Pratidina Devara Vaakya.
ಮತ್ತಾಯನು ಬರೆದಂಥ ಸುವಾರ್ತೆ 8ನೇ ಅಧ್ಯಾಯ 14 ಮತ್ತು 15ನೆಯ ವಾಕ್ಯಗಳು. ತರುವಾಯ ಯೇಸು ಪೇತ್ರನ ಮನೆಗೆ ಬಂದು ಅವನ ಅತ್ತೆ ಜ್ವರದಲ್ಲಿ ಬಿದ್ದಿರುವುದನ್ನು ಕಂಡು ಆಕೆಯ ಕೈಯನ್ನು ಮುಟ್ಟಿದನು. ಮುಟ್ಟಿದಾಗಲೇ ಜ್ವರವು ಆಕೆಯನ್ನು ಬಿಟ್ಟು ಹೋಯಿತು. ಆಕೆ ಎದ್ದು ಆತನನ್ನು ಉಪಚಾರ ಮಾಡಿದಳು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಪೇತ್ರನ ಅತ್ತೆಗೆ ಗುಣ ಮಾಡಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೇಸು ಕ್ರಿಸ್ತನು ಪೇತ್ರನ ಮನೆಗೆ ಬಂದಾಗ ಅಲ್ಲಿ ಒಂದು ಕೊರತೆ ಕಾಣುತ್ತಾ ಇದೆ. ಅವನ ಅತ್ತೆಯು ಹಾಸಿಗೆ ಹಿಡಿದಿದ್ದಾರೆ. ಆಕೆಗೆ ಎದ್ದು ನಡೆದಾಡುವುದಕ್ಕೆ ಆಗುತ್ತಾ ಇಲ್ಲ. ಜ್ವರದಿಂದ ಬಳಲುತ್ತಾ ಸೋತಂತ ಅವಸ್ಥೆಯಲ್ಲಿ ಇದ್ದಾಳೆ. ಇದನ್ನು ನೋಡಿದಂಥ ಯೇಸು ಕ್ರಿಸ್ತನು ಆಕೆ ಮೇಲೆ ಕನಿಕರ ಪಟ್ಟು ಆಕೆಯಲ್ಲಿ ಏನು ಪ್ರಾರ್ಥನೆ ಮಾಡಿದ್ದಾಗಿ ಬರೆಯಲ್ಪಟ್ಟಿಲ್ಲ, ಆದರೂ ಕೂಡ ತನ್ನ ಕರವನ್ನು ಚಾಚಿ ಆಕೆಯನ್ನ ಮುಟ್ಟಿ ಗುಣ ಮಾಡಿದನು. ಅಂದ್ರೆ ಯೇಸು ಕ್ರಿಸ್ತನೊಬ್ಬರ ಜೀವಿತದಲ್ಲಿ, ಒಬ್ಬರ ಕುಟುಂಬದಲ್ಲಿ ಬರುವಾಗ ಕೆಲವೊಮ್ಮೆ ಪ್ರಾರ್ಥನೆ ಮಾಡದೇ ಇರುವಂತಹ ವಿಷಯಗಳಲ್ಲಿ ಕೂಡ ಆತನೇ ಕೆಲವೊಂದು ಕೊರತೆಗಳನ್ನು ನೋಡುವಾಗ, ಕೆಲವೊಂದು ಬಲಹೀನತೆಗಳನ್ನು ನೋಡುವಾಗ ತಾನೇ ಅದಕ್ಕೆ ಬಿಡುಗಡೆಯನ್ನು ಕೊಡುವಂತೆ ಕಾರ್ಯಗಳನ್ನು ಮಾಡುವವನಾಗಿದ್ದಾನೆ. ಅಷ್ಟೇ ಅಲ್ಲ, ಅದಕ್ಕೆ ಪ್ರತಿಯಾಗಿ ಆಕೆಯನ್ನು ಮಾಡಿದಳೆಂಬುದಾಗಿ ನೋಡುವಾಗ ಆಕೆ ಜ್ವರದಿಂದ ಬಿಡುಗಡೆ ಹೊಂದಿದ್ದೇನೆಂಬುದಾಗಿ ಹೇಳಿಕೊಂಡು ಸುಮ್ಮನೆ ಕೂರದೆ ತಕ್ಷಣವೇ ಎದ್ದು ಆತನಿಗೆ ಉಪಚಾರ ಮಾಡಿದಳು. ಅಂದರೆ ಆತನನ್ನು ಗಮನಿಸಿಕೊಳ್ಳಬೇಕಾದ ರೀತಿಯಲ್ಲಿ ಆತನನ್ನು ಗಮನಿಸಿಕೊಂಡು ಉಪಚಾರ ಮಾಡಿ ಆತನಿಗೆ ಬೇಕಾದ ಎಲ್ಲವನ್ನೂ ಕೊಟ್ಟು ಸಂತೋಷ ಪಡಿಸಿದಳು. ಇದುವೇ ನಮ್ಮ ಮತ್ತು ಯೇಸುವಿನ ಜೊತೆಗಿರಬೇಕಾದಂತ ಸಂಬಂಧ. ಅನೇಕ ಬಾರಿ ದೇವರು ನಮ್ಮ ಕೊರತೆಗಳನ್ನು ನೋಡಿ, ಬಲಹೀನತೆಗಳನ್ನು ನೋಡಿ ಅದ್ಭುತಗಳನ್ನು ಮಾಡುತ್ತಾರೆ. ನಾವು ಪ್ರಾರ್ಥನೆ ಮಾಡದೇ ಇದ್ದರೂ ಕೂಡ ಬಿಡುಗಡೆಗಳನ್ನು ಕೊಡುತ್ತಾರೆ. ಆತನೇ ವಿಷಯಗಳನ್ನು ಅರಿತುಕೊಂಡು ವಿಷಯಗಳನ್ನು ನೆರವೇರಿಸುತ್ತಾನೆ. ಇದೆಲ್ಲವನ್ನು ಮಾಡಿದ ಮೇಲೆ ನಾವು ಅದ್ಭುತಗಳನ್ನು ಹೊಂದಿದ ನಂತರವೂ ಕೂಡ ಆತನನ್ನು ಉಪಚರಿಸುವುದಿಲ್ಲ. ಆತನ ಹೃದಯಕ್ಕೆ ಸಂತೋಷವನ್ನುಂಟು ಮಾಡೋದಕ್ಕೊಂದು ಕಾರ್ಯವನ್ನು ಕೂಡ ಮಾಡುವುದಿಲ್ಲ. ಸುಮ್ಮನೆ ಇಷ್ಟ ಬಂದ ಹಾಗೆ ನಡೆದುಕೊಂಡು ದೇವರು ಮಾಡಿದ್ದಾರೆ, ದೇವರಿಗೆ ಸ್ತೋತ್ರ ಎಂಬುದಾಗಿ ಒಂದು ಮಾತಿನಲ್ಲಿ ಹೇಳಿ ಹೋಗಿಬಿಡುತ್ತೇವೆ. ಆ ರೀತಿಯಾಗಿ ಕೃತಜ್ಞತೆ ಇಲ್ಲದೆ ಜೀವಿಸುವುದರಿಂದಲೇ ಹೊಂದಬೇಕಾಗಿರುವಂತಹ ಅನೇಕ ಆಶೀರ್ವಾದಗಳು ಕೈಜಾರಿ ಹೋಗುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ದೇವರು ನಮ್ಮ ಜೀವಿತವನ್ನು ನೋಡಿ ನಮ್ಮ ಕೊರತೆಗಳನ್ನು ನೀಗಿಸುವಂತೆ ಅನೇಕ ಬಾರಿ ಅದ್ಭುತಗಳನ್ನು ಮಾಡುವಾಗ, ತಾನೇ ಮುಂದಾಗಿ ಅನೇಕ ಕಾರ್ಯಗಳನ್ನು ನೆರವೇರಿಸುವಾಗ, ನಾವಾದರ ಕೊನೆಯ ಪಕ್ಷ ಕೃತಜ್ಞತೆ ಉಳ್ಳವರಾಗಿ ದೇವರೇ ನೀವು ಮಾಡಿದಂಥ ಉಪಕಾರಗಳಿಗಾಗಿ, ಅದ್ಭುತಗಳಿಗಾಗಿ ಸ್ತೋತ್ರ ಎಂಬುದಾಗಿ ಆತನಿಗೆ ಸಂತೋಷವನ್ನುಂಟು ಮಾಡುವಂಥ ಕಾರ್ಯಗಳನ್ನು ಮಾಡುವುದಕ್ಕೆ, ಆತನನ್ನು ಉಪಚರಿಸುವುದಕ್ಕೆ ಮುಂದಾಗುವುದಾದರೆ, ಆತನ ಚಿತ್ತವನ್ನು ನೆರವೇರಿಸೋದಕ್ಕೆ ಮುಂದಾಗುವುದಾದರೆ ದೇವರು ಸಂತೋಷ ಪಡುತ್ತಾರೆ. ಅಂಥವರ ಜೀವಿತವು ವಿಶೇಷವಾಗಿ ಆಶೀರ್ವದಿಸಲ್ಪಡುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರಿಂದ ಉಪಕಾರಗಳನ್ನು ಹೊಂದಿದ ನಂತರ ನಾವು ದೇವರ ಚಿತ್ತವನ್ನು ನೆರವೇರಿಸೋದಕ್ಕೆ ಸಮರ್ಪಿಸುವುದರಿಂದಲೇ ದೇವರ ಹೃದಯಕ್ಕೆ ಸಂತೋಷವನ್ನುಂಟು ಮಾಡಬಹುದು ಎಂಬುದನ್ನು ತಿಳಿದು ಆತನ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ನೀನ್ ಪೇತ್ರನ ಮನೆಗೆ ಹೋದಾಗ ಅವನ ಅತ್ತೆಯು ಜ್ವರದಲ್ಲಿ ಬಿದ್ದಿರುವುದನ್ನು ಕಂಡು ನೀನು ಆಕೆಯನ್ನು ಮುಟ್ಟಿ ಗುಣ ಮಾಡಿದ. ಆಕೆಯು ಪ್ರತಿಯಾಗಿ ಎದ್ದು ನಿನಗೆ ಉಪಚಾರ ಮಾಡಿದಂತೆ ಈ ದಿವಸಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಕೂಡ ಅಪ್ಪ ಎಷ್ಟೋ ವಿಷಯಗಳಲ್ಲಿ ನಾವು ಕೇಳದೆ ಇರುವಾಗ ಕೂಡ ನೀನು ನೋಡಿ ಅದ್ಭುತವನ್ನು ಮಾಡಿದ್ದೀಯ. ಆ ಉಪಕಾರಗಳನ್ನು ನೆನೆಸಿ, ಅದ್ಭುತಗಳನ್ನು ನೆನೆಸಿ ನಿನಗೆ ಹೃದಯದ ಆಳದಿಂದ ಅಪ್ಪ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ಹಾಗೆ ಅಪ್ಪ ನಿನಗಾಗಿ ಕಾರ್ಯಗಳನ್ನು ಮಾಡುವುದಕ್ಕೆ ಸಮರ್ಪಿಸ್ತಾ ಇದ್ದೇವೆ. ಜೀವಿತಗಳನ್ನು ಆಶೀರ್ವದಿಸು ಕರ್ತನೆ. ನಿನ್ನ ಮುಂದೆ ಸಮರ್ಪಿಸಿ ನೀನೇನು ಕೇಳುತ್ತೀಯೋ ಅದನ್ನು ಮಾಡುವುದಕ್ಕೆ ಒಪ್ಪಿಸುತ್ತಿರುವಂತಹ ಜೀವಿತಗಳನ್ನು ನೀನು ಬಲಪಡಿಸು, ಕೃಪೆಗಳಿಂದ ತುಂಬಿಸು ಕರ್ತನೆ. ನಿನ್ನ ಚಿತ್ತವು ಅವರ ಜೀವಿತದಲ್ಲಿ ನೆರವೇರಲಿ. ನೀನು ಆಗ್ರಹಿಸುವಂಥ ಕಾರ್ಯವನ್ನು ಮಾಡುವುದಕ್ಕೆ ಬಲಪಡಿಸು, ಸಹಾಯ ಮಾಡು, ಆಶೀರ್ವದಿಸು ಕರ್ತನೆ. ಬಲಹೀನತೆಗಳನ್ನು ನೀಗಿಸು, ಪರಿಪೂರ್ಣ ಸಂತೋಷವನ್ನು, ಸಮಾಧಾನವನ್ನು, ಸಂತೃಪ್ತಿಯನ್ನು, ಸಕಲ ಸಮೃದ್ಧಿಯನ್ನು ಜೀವಿತಗಳಿಗೆ ಅನುಗ್ರಹಿಸಿ ಆಶೀರ್ವದಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಪಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.